ಒಂದು ಅಂಕಲ್ ಬಂದ್ರು ಇನ್ ಕೈನೆಟಿಕ್ ಹೋಂಡಾ ಬಂದ್ರು. ನಾವಿಬ್ರು ಅಲ್ಲಿ ಕೂತ್ಕೊಂಡಿದೀವಿ, ನೋಡಿದ್ರು. ನಮ್ಮ ಮುಂದೆ ಬಂದ್ ಗಾಡಿ ನಿಲ್ಸಿದ್ರು. ಒಂದ್ ಹತ್ತು ನಿಮಿಷ ನಮ್ಮನೆ ಹಿಂಗ್ ನೋಡ್ತಾ ಇದ್ರು. ನಾವ್ ಅಷ್ಟು ಗಮನ ಕೊಡ್ಲಿಲ್ಲ ಅವ್ರ ಮೇಲೆ. But we know that he staring at us ಅಂತ ನಮಗ್ ಗೊತ್ತಾಯ್ತು, ಅವ್ನು ನಮ್ಮನ್ನೇ ನೋಡ್ತಿದಾನ ಅಪ್ಪ ಅಂತ. After that, all of a sudden he opened his pant and he started flashing. Flash ಮಾಡ್ತಾ ಇದ್ದಾನೆ ಅಂದ್ರೆ he's literally masturbating in front of us.
ಬದುಕಿನಲ್ಲಿ ಹೆಣ್ಣು ಮಕ್ಕಳಿಗೆ ಆಗಾಗ ಕಹಿ ಅನುಭವಗಳಾಗಿರುತ್ತದೆ. ಲೈಂಗಿಕ ಕಿರುಕುಳ ಸೇರಿದಂತೆ ವಿವಿಧ ರೀತಿಯಲ್ಲಿ ಹೆಣ್ಣು ಮಕ್ಕಳು ದೈಹಿಕವಾಗಿ, ಮಾನಸಿಕವಾಗಿ ದೌರ್ಜನ್ಯಕ್ಕೆ ಒಳಗಾಗುತ್ತಾರೆ. ಕಾಮುಕರ ಅಟ್ಟಹಾಸಕ್ಕೆ ಒಮ್ಮೊಮ್ಮೆ ಬಹಳ ನೋವು ಅನುಭವಿಸಬೇಕಾಗುತ್ತದೆ. ಜೀವನದಲ್ಲಿ ಕೆಲವೊಮ್ಮೆ ಎದುರಾಗುವ ಇಂತಹ ಕೆಟ್ಟ ಸನ್ನಿವೇಶಗಳು ಜೀವನ ಪರ್ಯಂತ ಮನಸ್ಸಿನಲ್ಲಿ ಉಳಿದು ಬಿಡುತ್ತದೆ. ಕೆಲವರು ಬಹಿರಂಗವಾಗಿ ಈ ಬಗ್ಗೆ ಮಾತನಾಡುತ್ತಾರೆ, ಆದರೆ ಕೆಲವರು ಹೆದರಿ ಸುಮ್ಮನಾಗುತ್ತಾರೆ. ಹೀರೋಯಿನ್ ರೀತಿಯಲ್ಲಿ ನಟಿಸಿ ಸೈ ಎನಿಸಿಕೊಂಡಿರುವ ಸಿನಿಮಾ ನಟಿಯರಿಗೆ ಕೂಡ ಸಾಕಷ್ಟು ರೀತಿಯಲ್ಲಿ ಲೈಂಗಿಕ ಕಿರುಕುಳ ಎದುರಿಸಿರುವುದು ಇದೆ. ಕೆಲವರು ಈ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ವೀಕ್ಷಕರೇ, ಇದೀಗ ಗಿಣಿರಾಮ ಹಾಗೂ ಪಾಪಾ ಪಾಂಡು ಧಾರಾವಾಹಿಗಳಲ್ಲಿ ನಟಿಸಿ ಮೋಡಿ ಮಾಡಿದ್ದ ನಟಿ Nayana Nagraj ದಿಢೀರನೆ ಕಿರುತೆರೆಯಿಂದ ದೂರವಾಗಿದ್ದು, ಬಳಿಕ ಅದಕ್ಕೆ ಕಾರಣ ಏನು ಎಂದು ತಿಳಿಸಿದ್ದಾರೆ. ಇನ್ನು ಕಳೆದ ವರ್ಷ ಪ್ರಿಯಕರನ ಜೊತೆ ಹೊಸ ಜೀವನಕ್ಕೆ ಕಾಲಿಟ್ಟಿರುವ ನಟಿ Nayana Nagraj ಇತ್ತೀಚೆಗೆ ರಾಜೇಶ್ ಗೌಡ ಯೂಟ್ಯೂಬ್ ಚಾನೆಲ್ ಸಂದರ್ಶನದಲ್ಲಿ ತನ್ನ ಜೀವನದ ಕಹಿ ಘಟನೆ ಬಗ್ಗೆ ಮಾತನಾಡಿದ್ದಾರೆ. ತಮ್ಮ ನಿಜ ಜೀವನ ಹಾಗೂ ವೃತ್ತಿ ಜೀವನದ ಬಗ್ಗೆ ಸಾಕಷ್ಟು ಸಂಗತಿಗಳನ್ನ ಹಂಚಿಕೊಂಡಿದ್ದಾರೆ. ಇದೇ ವೇಳೆ ತಮ್ಮ ಜೀವನದಲ್ಲಿ ನಡೆದ ಎರಡು ಕಹಿ ಘಟನೆಗಳನ್ನು ವಿವರಿಸಿದ್ದಾರೆ. ಆ ಎರಡೂ ಸನ್ನಿವೇಶಗಳು ಇವತ್ತಿಗೂ ತಮ್ಮ ಮನಸ್ಸಿನಲ್ಲಿ ಮಾಸದೇ ಉಳಿದು ಬಿಟ್ಟಿದೆ ಎಂದು ಕೆಲ ಕಾಮುಕರ ಕರಾಳ ಮುಖ ತೆರೆದಿಟ್ಟಿದ್ದಾರೆ. ತ್ಯಾಗರಾಜ್ ನಗರದ ಮನೆಯೊಂದರಲ್ಲಿ ನಾವು ಬಾಡಿಗೆಗೆ ಇದ್ದೆವು. ಒಮ್ಮೆ ಮಠ ಮಠ ಮಧ್ಯಾಹ್ನ ಮನೆ ಮುಂದೆ ಇದ್ದ ಮೆಟ್ಟಿಲ ಮೇಲೆ ನನ್ನ ಸ್ನೇಹಿತೆ ಜೊತೆ ನಾನು ಕುಳಿತಿದ್ದೆ. ನಾವಿಬ್ಬರು ಏನೋ ಮಾತನಾಡುತ್ತಿದ್ದೆವು. ಆಗ ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೆ. ದಿಢೀರನೆ ಒಬ್ಬ ಅಂಕಲ್ ಬಂದರು. ದ್ವಿಚಕ್ರ ವಾಹನದಿಂದ ಇಳಿದು ನಮ್ಮನ್ನ ನೋಡಿದರು. ನಾವು ಯಾರೋ ಎಂದುಕೊಂಡು ಸುಮ್ಮನಾದೆವು. ನಮ್ಮನ್ನು ಕೆಲವೊತ್ತು ನೋಡಿದ ಆ ವ್ಯಕ್ತಿ ದಿಢೀರನೆ ಪ್ಯಾಂಟ್ ಬಿಚ್ಚಿ ಹಸ್ತಮೈಥುನ ಮಾಡಿಕೊಳ್ಳಲು ಆರಂಭಿಸಿದರು. ನಮಗೆ ಆ ಕ್ಷಣಕ್ಕೆ ಏನು ಮಾಡಬೇಕು ಎನಿಸಲಿಲ್ಲ. ನಾವಿಬ್ಬರು ಹೆಂಗಂಗೋ ಇದ್ವಿ, ಎಂಥದ್ದೋ ಬಟ್ಟೆ ಧರಿಸಿದ್ವಿ. ಅದಕ್ಕೆ ಆತ ಪ್ರಚೋದನೆಗೊಂಡ ಎಂದು ಹೇಳುವುದಕ್ಕೆ ನಾವು ಆ ರೀತಿ ಇರಲಿಲ್ಲ. ನಾವು ನಾರ್ಮಲ್ ಆಗಿ ಫ್ರಾಕ್ ಹಾಕಿಕೊಂಡಿದ್ದೆವು. ನಮಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಅಷ್ಟರಲ್ಲಿ ಎದುರು ಮನೆಯಲ್ಲಿದ್ದ ಆಂಟಿ ಕಿಟಕಿ ತೆಗೆದು ನೋಡಿದರು. ಆತನನ್ನು ಪ್ರಶ್ನಿಸಲಿಲ್ಲ. ಕಿಟಕಿ ಮುಚ್ಚಿಕೊಂಡು ಸುಮ್ಮನಾಗಿ ಬಿಟ್ಟರು ಎಂದು ನಯನಾ ಆ ಘಟನೆ ಬಗ್ಗೆ ಬೇಸರ ಹೊರಹಾಕಿದ್ದಾರೆ. ನಾನು ಸಣ್ಣದಿರುವಾಗ ಆ ರೀತಿಯ ಘಟನೆಗೆ ಒಳಗಾಗಿದ್ವಿ. ಆದರೆ ದೊಡ್ಡವರಾದ ಬಳಿಕ ಇಂತಹ ಘಟನೆ ನಮ್ಮ ಶೂಟಿಂಗ್ ಸೆಟ್ನಲ್ಲಿ ಕಂಡು ಬಂದಾಗ ಸರಿಯಾಗಿ ಬಿಸಿ ಮುಟ್ಟಿಸಿದ್ದೇನೆ.
ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಹೆಣ್ಣು ಮಕ್ಕಳಿಗೆ ಸಾಕಷ್ಟು ಬೆಂಬಲ ಸಿಗುತ್ತಿದೆ. ಶ್ರೀಶಕ್ತಿ ಅಂತ ಹಲವಾರು ಸಂಘಗಳು ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಕೂಗು ಕೇಳಿ ಬರುತ್ತಿದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ರಾಜ್ಯದ ಎಲ್ಲಾ ಹೆಣ್ಣು ಮಕ್ಕಳು ಕೂಡ ಇಂತಹ ಘಟನೆ ನಡೆಯದಂತೆ ಸೂಕ್ಷ್ಮ ಎಚ್ಚರಿಕೆ ಹಾಗೂ ಇದರ ವಿರುದ್ಧ ಧ್ವನಿ ಎತ್ತಿದರೆ ಮುಂದೊಂದು ದಿನ ಹೆಣ್ಣು ಮಕ್ಕಳ ಶೋಷಣೆ ಖಂಡಿತವಾಗಿಯೂ ಕಡಿಮೆಯಾಗುತ್ತದೆ ಎಂದು Nayana Nagraj ಯೂಟ್ಯೂಬ್ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ.